Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
Her stay in Delhi, in India, the question comes that since there are so many cases, Professor Yunus is very unhappy about the way the statements are coming from India, from the former Prime Minister.
ಆಂತರಿಕ ಬೆಂಕಿಯಲ್ಲಿ ಬೆಂದು ಹೋಗಿರುವ ಬಾಂಗ್ಲಾದೇಶದಲ್ಲಿ ನೆಮ್ಮದಿಯೇ ಇಲ್ಲವಾಗಿದ್ದು, ಜನ ಇದೀಗ ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಬಂದಿದೆ. ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೆಗೆದುಕೊಂಡ್ರು ಎನ್ನುವಂತೆ ಬಾಂಗ್ಲಾ ಪರಿಸ್ಥಿತಿ ಕೂಡ ಸಣ್ಣ ವಿಚಾರಕ್ಕೆ ಹೊತ್ತಿ ಉರಿದಿದೆ. ಹೀಗಿದ್ದಾಗ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಜೀವ ಭಯದಲ್ಲಿ ತಮ್ಮ ದೇಶವನ್ನ ಬಿಟ್ಟು ಓಡಿ ಬಂದಿದ್ದು, ಭಾರತದ ಸೇನಾ ನೆಲೆಯಲ್ಲಿ ಜಾಗವನ್ನ ಪಡೆದಿದ್ದಾರೆ. ಆದರೆ ಈ ವಿಚಾರ ಬಾಂಗ್ಲಾದೇಶದ ವಿರೋಧ ಪಕ್ಷದ ನಾಯಕರಿಗೆ ಉರಿ ಉರಿ ತರಿಸಿದೆ. ಅಂದಹಾಗೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಮರಳಿ ಬಾಂಗ್ಲಾಗೆ ಕಳುಹಿಸಿ ಅಂತ ಇದೀಗ ಒತ್ತಡವು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬಾಂಗ್ಲಾದೇಶದ ವಿರೋಧ ಪಕ್ಷಗಳು ಈ ವಿಚಾರದಲ್ಲಿ ಕಿರಿಕ್ ಜೋರು ಮಾಡಿವೆ. ಬಾಂಗ್ಲಾದೇಶ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಶ್ರಮವಹಿಸಿದ್ದಂತಹ ಹೋರಾಟಗಾರರಿಗೆ ಮೀಸಲಾತಿ ನೀಡುವ ವಿಚಾರದ ಸಂಬಂಧ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿತ್ತು. ಈ ವಿಚಾರವನ್ನ ಕೂತು ಬಗೆಹರಿಸಲಿಕ್ಕೆ ಸಾಧ್ಯವಿತ್ತು. ಆದರೆ ಆಗಿದ್ದೇ ಬೇರೆ. ಬಾಂಗ್ಲಾದೇಶವೇ ಹೊತ್ತಿ ಉರಿಯುವಂತೆ ಮಾಡಿದ್ರು ಪ್ರತಿಭಟನಾಕಾರರು. ಹೀಗಿದ್ದಾಗ ಭಾರತದ ಜೊತೆಗೂ ಕಿರಿಕ್ ತೆಗೆಯಲು ಅಲ್ಲಿನ ವಿರೋಧ ಪಕ್ಷಗಳ ನಾಯಕರು ಕುತಂತ್ರವನ್ನ ನಡೆಸಿರುವ ಆರೋಪ ಈಗ ಕೇಳಿಬಂದಿದೆ. ಹೌದು, ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿ ಅಂತ ಅಂದ್ರೆ ಬಿಎನ್ಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಿರ್ಜಾ ಫಕ್ರುಲ್ ಇಸ್ಲಾಂ ಆಲಂಗೀರ್ ಹೊಸ ಕಿರಿಕ್ ಶುರು ಮಾಡಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಕೂಡ ಇದೇ ರೀತಿಯಾಗಿ ಮಿರ್ಜಾ ಫಕ್ರುಲ್ ಇಸ್ಲಾಂ ಆಲಂಗೀರ್ ಕಿರಿಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಮತ್ತೊಂದು ಹೇಳಿಕೆ ನೀಡಿರುವ ಆಲಂಗೀರ್, ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಭಾರತ ತಕ್ಷಣ ಬಾಂಗ್ಲಾದೇಶಕ್ಕೆ ಹಸ್ತಾಂತರ ಮಾಡಬೇಕಾಗಿದೆ. ಈ ಮೂಲಕ ಎರಡೂ ದೇಶಗಳ ಬಾಂಧವ್ಯ ಮತ್ತೊಂದು ಹಂತಕ್ಕೆ ಹೋಗಬೇಕು ಅಂತ ಅಂದಿದ್ದಾರೆ. ಕೆಲವು ದಿನಗಳ ಹಿಂದೆ ಕೂಡ ಇದೇ ರೀತಿ ಮಾತನಾಡಿ ಸಂಚಲನ ಸೃಷ್ಟಿ ಮಾಡಿದ್ರು ಇದೇ ಮಿರ್ಜಾ ಫಕ್ರುಲ್ ಇಸ್ಲಾಂ ಆಲಂಗೀರ್. ಇದೀಗ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿ ಪ್ರಧಾನ ಕಾರ್ಯದರ್ಶಿ ಮಿರ್ಜಾ ಫಕ್ರುಲ್ ಇಸ್ಲಾಂ ಆಲಂಗೀರ್ ನೀಡಿರುವ ವಿವರಣೆಯ ಪ್ರಕಾರ, ಶೇಖ್ ಹಸೀನಾ ಅವರು ಭಾರತದಲ್ಲಿ ಹೆಚ್ಚು ಕಾಲ ವಾಸ ಮಾಡಿದ್ರೆ ಭಾರತ ಹಾಗೆ ಬಾಂಗ್ಲಾ ಸಂಬಂಧ ಹಾಳಾಗಿ ಹೋಗುವ ಆತಂಕ ಇದೆ. ಹೀಗೆ ಎರಡೂ ದೇಶಗಳ ಸಂಬಂಧ ಹಾಳಾಗುವ ಬದಲು ಉಳಿಸಿಕೊಳ್ಳಲು ಭಾರತ ಗಟ್ಟಿ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿದೆ ಅಂತ ಅಂದಿದ್ದಾರೆ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿ ಪ್ರಧಾನ ಕಾರ್ಯದರ್ಶಿ.
Her stay in Delhi, in India, the question comes that since there are so many cases, there could be, again some speculating, I am not the person right to answer this. If there is request from there, we have to ask for her Return to Bangladesh if there is a demand from there. And that creates an embarrassing situation for the Indian government. So I think Indian government knows this, and I'm sure they will take care of it. Professor Yunus is very unhappy about the way the statements are coming from India, from the former Prime Minister. He is quite unhappy about this, and I have conveyed this to the High Commissioner. I have also told the press that we have conveyed this because we believe in transparent relations. So whatever actually is there, unless there are some secret points could be there, otherwise we want to make things public. And I have just told him about the displeasure of the chief advisor, and let us hope that they take care of it.
Kamala Harris America ಅಧ್ಯಕ್ಷೀಯ ಚುನಾವಣೆಯಲ್ಲಿ ತಮ್ಮ ಎದುರಾಳಿ Donald Trump ವಿರುದ್ಧ ಹೊಸ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಮೆರಿಕದ ಮಾಜಿ ಅಧ್ಯಕ್ಷರು ಆಗಿರುವ ಹಾಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ Donald Trump ಈ ಚುನಾವಣೆಯಲ್ಲಿ ಸಾಕಷ್ಟು ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಇದನ್ನೇ ಅಸ್ತ್ರ ಮಾಡಿಕೊಂಡು Donald Trump ನೀಡಿರುವ ವಿವಾದಾತ್ಮಕ ಹೇಳಿಕೆಗಳನ್ನೇ ಮುಂದಿಟ್ಕೊಂಡು ಇದೀಗ ಕಮಲಾ ಹ್ಯಾರಿಸ್ ಏನ್ ಹೇಳಿದ್ದಾರೆ ಗೊತ್ತಾ? Donald Trump ಬಾಯಿಗೆ ಬಂದ ರೀತಿ ಮಾತನಾಡಿ ಕಿರಿಕ್ ಮಾಡಿಕೊಂಡು ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಅಖಾಡದಲ್ಲಿ ಹಿಂದೆ ಉಳಿತಾ ಇದ್ದಾರೆ ಎಂಬ ಆರೋಪವೂ ಇದೆ. ಹೀಗಿದ್ದಾಗ ಕಮಲಾ ಹ್ಯಾರಿಸ್ ಅವರು ಅಲರ್ಟ್ ಆಗಿದ್ದು Donald Trump ಮಾಡುವ ತಪ್ಪುಗಳನ್ನೇ ತಮ್ಮ ಗೆಲುವಿಗೆ ಮೆಟ್ಟಿಲು ಮಾಡಿಕೊಳ್ತಾ ಇದ್ದಾರೆ. ಅದೇ ರೀತಿ ಈಗ ಕೂಡ ಟ್ರಂಪ್ ವಿರುದ್ಧ ಒಂದು ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ Kamala Harris. Donald Trump ಅಮೆರಿಕವನ್ನ ವಿಭಜಿಸುವ ತಂತ್ರವನ್ನ ಮುಂದೆ ಇಟ್ಕೊಂಡು ಮತವನ್ನ ಕೇಳ್ತಾ ಇದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ ಟ್ರಂಪ್ ಎದುರಾಳಿ ಹಾಗೆ ಭಾರತ ಮೂಲದ Kamala Harris. Donald Trump ಪದೇ ಪದೇ ಕಮಲಾ ಹ್ಯಾರಿಸ್ ಅವರ ಸೌಂದರ್ಯ ಮತ್ತು ಜನಾಂಗೀಯ ಹಿನ್ನೆಲೆ ಬಗ್ಗೆ ಚರ್ಚೆ ಮಾಡ್ತಾರೆ ಎಂಬ ಆರೋಪ ಇದೆ. ಬಹಿರಂಗವಾಗಿ ಕೂಡ ಈ ಬಗ್ಗೆ ಚರ್ಚೆಗಳು ನಡೆದಿವೆ. ಹೀಗಿದ್ದಾಗಲೇ Donald Trump ಅಮೆರಿಕವನ್ನ ವಿಭಜಿಸುವ ಪ್ಲಾನ್ ಮೂಲಕ ಚುನಾವಣೆ ಗೆಲ್ಲೋದಕ್ಕೆ ಮುಂದಾಗಿದ್ದಾರೆ ಹೀಗಂತ ಆರೋಪವನ್ನ ಮಾಡಿದ್ದಾರೆ ಕಮಲಾ ಹ್ಯಾರಿಸ್. ಅಲ್ಲದೆ ಈ ಕಾರಣಕ್ಕೆ ಇದೀಗ ಅಮೆರಿಕದ ಜನರು ಟ್ರಂಪ್ ಅನ್ನ ಸೋಲಿಸಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಘೋಷಿಸಿದ್ದಾರೆ ಕಮಲಾ ಹ್ಯಾರಿಸ್. ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗೆ ಮೊದಲೇ ಸೋಲಿನ ಸುಳಿಗೆ ಸಿಲುಕಿರುವಂತಹ ಟ್ರಂಪ್ ಮತ್ತೆ ಮತ್ತೆ ಆಘಾತ ಸಿಗ್ತಾ ಇದೆ. ಕಮಲಾ ಹ್ಯಾರಿಸ್ ಅಮೆರಿಕದ ಹಾಲಿ ಉಪಾಧ್ಯಕ್ಷರಾಗಿದ್ದು 59 ವರ್ಷದ ಕಮಲಾ ಹ್ಯಾರಿಸ್ಗೆ ಈ ಬಾರಿ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಅವಕಾಶ ಸಿಕ್ಕಂತಾಗಿದೆ. ಜೋ ಬೈಡನ್ ಖುದ್ದು ಚುನಾವಣೆ ಕಣದಿಂದ ಹಿಂದೆ ಸರಿದು ಕಮಲಾ ಹ್ಯಾರಿಸ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಹೀಗಿದ್ದಾಗ ಚುನಾವಣೆ ಪ್ರಚಾರದ ಭಾಗವಾಗಿ ಅಮೆರಿಕದ ಸಿಎನ್ಎನ್ ಸುದ್ದಿವಾಹಿಗೆ ನೀಡಿದ ಸಂದರ್ಶನದಲ್ಲಿ ಕಮಲಾ ಹ್ಯಾರಿಸ್ Donald Trump ವಿರುದ್ಧ ಭಾರೀ ಗಂಭೀರ ಆರೋಪಗಳನ್ನೇ ಮಾಡಿದ್ದಾರೆ. Donald Trump ಗಿಮಿಕ್ಗಳನ್ನು ವಿರೋಧಿಸಿ ಹೊಸ ಆರಂಭಕ್ಕೆ ಅಮೆರಿಕ ದೇಶದ ಮತದಾರ ಪ್ರಭುಗಳು ಸಿದ್ಧರಾಗಿದ್ದಾರೆ. ಹೀಗಿದ್ರೂ ಕೂಡ ಜನಾಂಗೀಯ ಅಸ್ಮಿತೆಯ ಬಗ್ಗೆ ಮಾತನಾಡ್ತಾ ಇರುವ ಟ್ರಂಪ್ ಇದನ್ನ ಚುನಾವಣೆ ತಂತ್ರದ ಭಾಗ ಮಾಡಿಕೊಂಡಿದ್ದಾರೆ ಅಂತ ಇದೀಗ ಕಮಲಾ ಹ್ಯಾರಿಸ್ ಆರೋಪವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಈ ಮೂಲಕ ಕಮಲಾ ಹ್ಯಾರಿಸ್ ಅವರು ದಿನದಿಂದ ದಿನಕ್ಕೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಗೆಲುವಿಗೆ ಹತ್ತಿರ ಆಗ್ತಾ ಇದ್ದಾರೆ ಅಂತ ಸಮೀಕ್ಷೆಗಳು ಕೂಡ ಹೇಳ್ತಾ ಇವೆ.
ಮಧ್ಯಪ್ರಾಚ್ಯದಲ್ಲಿ Israel ಹಾಗೂ ಹಮಾಸ್ ನಡುವಿನ ಸಂಘರ್ಷ ಮುಂದುವರೆದಿದೆ. ಕಳೆದ ಕೆಲವು ದಿನಗಳಿಂದ ವೆಸ್ಟ್ ಬ್ಯಾಂಕ್ನಲ್ಲಿ Israel ಆಪರೇಷನ್ ಸಮ್ಮರ್ ಎಂಬ ದೊಡ್ಡ ಕಾರ್ಯಾಚರಣೆ ನಡೆಸ್ತಾ ಇದೆ. ಈ ವೇಳೆ ಹಮಾಸ್ ಸಂಘಟನೆಯ ಮತ್ತೊಬ್ಬ ಟಾಪ್ ಕಮಾಂಡರ್ ಅನ್ನ Israel ಪಡೆಗಳು ಹೊಡೆದುರುಳಿಸಿವೆ. ಜೆನಿನ್ನ ಹಮಾಸ್ ಮುಖ್ಯಸ್ಥ ವಾಸಿಂ ಹಜೇಮ್ ಅನ್ನ ಉತ್ತರ ಸಮೇರಿಯಾದಲ್ಲಿ ಹತ್ಯೆಗೈಯಲಾಗಿದೆ. ಇದರಿಂದ ಪ್ರತೀಕಾರಕ್ಕೆ ಕಾಯ್ತಾ ಇದ್ದಂತಹ Iran ಮತ್ತಷ್ಟು ಕಣ್ಣು ಕೆಂಪಗೆ ಮಾಡಿಕೊಂಡಿದೆ. ಇದಲ್ಲದೆ ಬ್ರಿಟನ್ ಕೂಡ Benjamin Netanyahu ನಡೆಗೆ ಬೇಸರವನ್ನ ವ್ಯಕ್ತಪಡಿಸಿರುವುದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಹೌದು, ಆಪರೇಷನ್ ಸಮ್ಮರ್ ಹೆಸರಿನಲ್ಲಿ ವೆಸ್ಟ್ ಬ್ಯಾಂಕ್ನಲ್ಲಿ ಕಳೆದ 4 ದಿನಗಳಿಂದ ಬಹುದೊಡ್ಡ ಕಾರ್ಯಾಚರಣೆಯನ್ನ Israel ನಡೆಸ್ತಾ ಇದೆ. ಈ ಆಪರೇಷನ್ನಲ್ಲಿ ಈಗಾಗಲೇ 15ಕ್ಕೂ ಹೆಚ್ಚು ಉಗ್ರರನ್ನ ಹೊಡೆದುರುಳಿಸಿದ್ದೇವೆ ಅಂತ Israel ಸೇನೆ ಹೇಳಿದೆ. ಇದಲ್ಲದೆ ಉತ್ತರ ಸಮೇರಿಯಾದಲ್ಲಿ ಜೆನಿನ್ನಲ್ಲಿರುವಂತಹ ಹಮಾಸ್ನ ಟಾಪ್ ಕಮಾಂಡರ್ ಅನ್ನ Israel ಹೊಡೆದುರುಳಿಸಿದೆ. ಭಯೋತ್ಪಾದಕರ ವಾಹನದ ಜೊತೆಗೆ ಕಾಣಿಸಿಕೊಂಡಿದ್ದಂತಹ ವಾಸಿಂ ಹಜೇಮ್ ಅನ್ನ ಹತ್ಯೆಗೈಯಲಾಗಿದೆ. ಈತ ನೇರವಾಗಿ ಶೂಟಿಂಗ್, ಬಾಂಬಿಂಗ್ ದಾಳಿಗಳನ್ನ ನಡೆಸ್ತಾ ಇದ್ದ. ಜೊತೆಗೆ ಜುಡಿಯಾ ಮತ್ತು ಸಮೇರಿಯಾ ಪ್ರದೇಶದಲ್ಲಿ ನಿರಂತರವಾಗಿ ಉಗ್ರಗಾಮಿ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದ ಅಂತ ಹೇಳಲಾಗಿದೆ. ವಾಸಿಂ ಹಜೇಮ್ ಹತ್ಯೆ ಬೆನ್ನಲ್ಲಿಯೇ ಇಬ್ಬರು ಹಮಾಸ್ ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡಿದೆ. ಹತ್ಯೆಯಾದವರ ಬಳಿ M16 ರೈಫಲ್ಗಳು, ಒಂದು ಹ್ಯಾಂಡ್ ಗನ್, ಕಾರ್ಟೇಜ್ಗಳು, ಸ್ಫೋಟಕಗಳು, ಗ್ಯಾಸ್ ಗ್ರಾನೇಡ್ಗಳು ಮತ್ತು ಸಾವಿರಾರು ಶೆಕೆಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈಗಾಗಲೇ Israel ನ ಆಪರೇಷನ್ಗೆ ವಿಶ್ವಸಂಸ್ಥೆ ಹಾಗೂ ಯುರೋಪಿಯನ್ ಯೂನಿಯನ್ ವಿರೋಧ ವ್ಯಕ್ತಪಡಿಸಿವೆ. ಇದರ ನಡುವೆ ಬ್ರಿಟನ್ ಕೂಡ Benjamin Netanyahu ನಡೆಗೆ ಕಳವಳ ವ್ಯಕ್ತಪಡಿಸಿದೆ. Israel ನಡೆಯಿಂದ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನಗೊಳ್ತಾ ಇದೆ. ಇದು ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿತಾ ಇದೆ ಅಂತ ಬೇಸರ ವ್ಯಕ್ತಪಡಿಸಿದೆ. ಅತ್ತ ವೆಸ್ಟ್ ಬ್ಯಾಂಕ್ನಲ್ಲಿ ಆಪರೇಷನ್ ನಡೆಸ್ತಾ ಇರುವ Israel ಇತ್ತ ಗಾಜಾ ಪಟ್ಟಿಯ ಹಲವು ಪ್ರದೇಶಗಳಿಂದ ತನ್ನ ಸೇನೆಯನ್ನ ಹಿಂದಕ್ಕೆ ಕರೆಸಿಕೊಂಡಿದೆ. ಗಾಜಾ ಪಟ್ಟಿಯಲ್ಲಿನ ಖಾನ್ ಯೂನಿಸ್ ಮತ್ತು ದೇರ್ ಅಲ್ ಬಲಾಹ್ ನಗರಗಳ ಹಲವು ಭಾಗಗಳಿಂದ ತನ್ನ ಸೇನೆಯನ್ನ Israel ಹಿಂದಕ್ಕೆ ಕರೆಸಿಕೊಂಡಿದ್ದು, ಉದ್ದೇಶಿತ ಮಿಷನ್ ಮುಕ್ತಾಯವಾಗಿದೆ ಅಂತ ಘೋಷಿಸಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ನಿವಾಸಿಗಳು ಮತ್ತು ಬೇರೆ ಕಡೆ ವಲಸೆ ಹೋಗಿದ್ದ ಪ್ಯಾಲೆಸ್ತೀನಿಯರು ತಮ್ಮ ನಗರಗಳಿಗೆ ವಾಪಸ್ ಬರಬಹುದು ಅಂತ Israel ಸೇನೆ ಪ್ರಕಟಿಸಿದೆ. ಇಲ್ಲಿ ನಡೆದಂತಹ ಆಪರೇಷನ್ನಲ್ಲಿ ಸುಮಾರು 250ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯನ್ ಉಗ್ರಗಾಮಿಗಳನ್ನ ಕೊಂದಿದ್ದೇವೆ ಅಂತ Israel ಸೇನೆ ತಿಳಿಸಿದೆ. ಇದರ ನಡುವೆಯೇ ದಕ್ಷಿಣ Lebanon ನಲ್ಲಿರುವಂತಹ Hezbollah ಸಂಘಟನೆಯ ಸೇನಾ ನೆಲೆಗಳು, ರಾಕೆಟ್ ಲಾಂಚರ್ಗಳ ಮೇಲೆ Israel ಸೇನೆ ದಾಳಿ ನಡೆಸಿದೆ. ಇದಲ್ಲದೆ ಟೈರ್ ಆರ್ಫಾ ಪ್ರದೇಶದಲ್ಲಿ Hezbollah ಸಂಘಟನೆಯ ಹಲವು ಬಂಡುಕೋರರ ಮೇಲೆ Israel ಏರ್ ಸ್ಟ್ರೈಕ್ ನಡೆಸಿದೆ. ಇದರ ಬೆನ್ನಲ್ಲೇ Lebanon ನ ಜೊತೆಗೆ ಗಡಿ ಹಂಚಿಕೊಂಡಿರುವಂತಹ ಉತ್ತರ Israel ಮೇಲೆ Hezbollah ದಾಳಿ ನಡೆಸಿದೆ ಅಂತ ಹೇಳಲಾಗಿದೆ. ಇನ್ನು ನಿನ್ನೆ ಬೆಳಗ್ಗೆ ಉತ್ತರ Israel ನಲ್ಲಿ ಸೈರನ್ಗಳು ಕೂಗಿದ್ದು ನಾಗರಿಕರು ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಎಚ್ಚರಿಕೆಯನ್ನ ನೀಡಿವೆ. ಮಲ್ಕಿಯಾ ಮತ್ತು ಮಿಸ್ಗಾವ್ ಆಮ್ ನಗರಗಳಲ್ಲಿ ರಾಕೆಟ್ ಸೈರನ್ಗಳು ಮೊಳಗಿದ್ದು Israel ನಡೆಸ್ತಾ ಇರುವ ದಾಳಿಗೆ Hezbollah ಪ್ರತಿದಾಳಿ ನಡೆಸ್ತಾ ಇದೆ ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಸದ್ಯಕ್ಕೆ ತಣ್ಣಗಾಗುವ ರೀತಿ ಕಾಣಿಸ್ತಾ ಇಲ್ಲ. Israel ನ ಆಕ್ರಮಣಕಾರಿ ನಡೆಗೆ ವಿರೋಧಿ ಪಡೆಗಳು ಪತರುಗುಟ್ಟಿದ್ದು ಪ್ರತಿರೋಧ ಕೂಡ ತೋರ್ತಾ ಇವೆ. ಆದರೆ Israel ಪ್ರಧಾನಿ Benjamin Netanyahu ಅವರ ನಿಲುವು ಈಗ ಜಾಗತಿಕ ಮಟ್ಟದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದ್ದು, ಯುದ್ಧದ ಪರಿಸ್ಥಿತಿ ಮುಂದೆ ಯಾವ ತಿರುವನ್ನು ತೆಗೆದುಕೊಳ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.